ಅಸ್ಸಲಾಮು ಅಲೈಕುಂ. ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜನ್ಮ ದಿನಾಚರಣೆಯ ಪ್ರಯುಕ್ತ ಪ್ರತಿ ವರ್ಷದಲ್ಲಿ ನಡೆಸಿಕೊಂಡು ಬರುವಂತಹ ಈದ್ ಮಿಲಾದ್ ಫೆಸ್ಟ್ ಕಾರ್ಯಕ್ರಮವು ಈ ವರ್ಷದಲ್ಲಿ ನಡೆಯಲಿದೆ. ಇನ್ಶಾ ಅಲ್ಲಾಹ್, ಅಲ್ಲಾಹು ತೌಫಿಕ್ ನೀಡಲಿ. ಸೆಪ್ಟೆಂಬರ್ ಎರಡರಿಂದ ಪಿ ಕೆ ಜಿಯಿಂದ ಕಾರ್ಯಕ್ರಮ ಆರಂಭಗೊಂಡು ಸೆಪ್ಟೆಂಬರ್ ಹದಿನಾಲ್ಕರಂದು ಕಾರ್ಯಕ್ರಮವು ಸಮಾರೋಪ ಸಮಾಪನೆಗೊಳ್ಳಲಿದೆ ಇನ್ಶಾ ಅಲ್ಲಾಹ್. ಸಮಾಪನೆಯ ದಿನದಂದು ಮಕ್ಕಳ ಕಾರ್ಯಕ್ರಮ, ಮೌಲಿದ್ ಮಜ್ಲಿಸ್ ಬಹುಮಾನ ವಿತರಣೆ, ಕ್ವಿಜ್ ಪ್ರೋಗ್ರಾಂ, ಮದಹರ್ ರಸೂಲ್ ಪ್ರಭಾಷಣ ಕಾರ್ಯಕ್ರಮವು ನಡೆಯಲಿದೆ. ಆದುದರಿಂದ ಆದುದರಿಂದ ಎಲ್ಲ ನಮ್ಮ ಈ ಸ್ಟಾರ್ ಲೈನ್ನಲ್ಲಿ ಇರುವಂತಹ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಪೋಷಕರಿಗೆ ಪ್ರೀತಿಪೂರ್ವಕವಾಗಿ ಆಹ್ವಾನಿಸುತ್ತೇನೆ. ಅಲ್ಲಾಹು ನಮ್ಮನ್ನು ಇಹದಲ್ಲೂ ಪರದಲ್ಲೂ ವಿಜಯಿಗಳನ್ನಾಗಿ ಮಾಡಿಸಲಿ ಎಂದು ಹೇಳುತ್ತಾ, ಇನ್ನೊಮ್ಮೆ ನಿಮ್ಮ ನಿಮ್ಮೆಲ್ಲರನ್ನೂ ಆಹ್ವಾನಿಸುತ್ತಾ, ವಾಖಿರು ದಾವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ವಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ತಆಲಾ ವಬರಕಾತುಹು.